ಕರಿ ನೋಡ್ಬೋದು, ನಮ್ಮದು ಬೀಟ್ರೂಟು ಮತ್ತು ಶುಂಠಿ ಜ್ಯೂಸನ್ನು ನಾವಿವತ್ತು ಮಾಡ್ತಾ ಇದ್ದೇವೆ, ಅಂದರೆ ಮಾಡಿದ್ದೇನೆ ನೋಡಿರಿ. ಈ ಥರನೇ ನಾವು ಬಾಟ್ಲಲ್ಲಿ ಹಾಕ್ಕೊಂಡು ಇಟ್ಕೋಬೋದು ರೀ. ನೀವು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಹೊರಗಡೆ ಹೋಗಿ ಬಂದಾಗ ಇದನ್ನು ಕುಡಿಬೋದು. ತುಂಬ ಒಂದು ಆರೋಗ್ಯಕರವಾದಂತಹ ಒಂದು ಜ್ಯೂಸ್ ರೀ. ಬೇಸಿಗೆನಲ್ಲಿ ನಾವು ತುಂಬ ದುಬಾರಿ ಆದಂಥ ಜ್ಯೂಸನ್ನು ಕುಡಿತೀವಿ. ಮನೆಯಲ್ಲೇ ನೋಡಿರಿ ಈ ಥರನೇ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇವಾಗ ಈ ಜ್ಯೂಸನ್ನು ಹೇಗೆ ರೆಡಿ ಮಾಡೋದನ್ನು ನೋಡ್ಕೊಳ್ಳೋಣ. ಇದನ್ನು ಜ್ಯೂಸ್ ನೋಡಿರಿ, ಈ ಥರ ನಾವು ಹಾಕಿ ಫ್ರಿಜ್ನಲ್ಲಿ ಇಡ್ಬೋದು. ಇದಕ್ಕೆ ಬೇಕಿದ್ದರೆ ನೀವು ಲಿಂಬೆಹಣ್ಣು ಸಹ ಹಾಕೊಂಡು ಕುಡಿಬೋದು. ತುಂಬ ಒಂದು ಟೇಸ್ಟ್ ಆಗಿರುತ್ತೆ ರೀ. ಇದು ಫ್ರಿಜ್ಜಲ್ಲಿಟ್ಟರೆ ನಿಮಗೆ ಒಂದು ಹದಿನೈದು ದಿವಸದಿಂದ ಇಪ್ಪತ್ತು ದಿವಸದವರೆಗೂ ತುಂಬ ಚೆನ್ನಾಗಿರುತ್ತೆ, ಲಿಕ್ವಿಡ್ ಥರನೇ ಇರುತ್ತೆ. ಎಲ್ಲರಿಗೂ ನಮಸ್ಕಾರ ರೀ, ರಿಯಾಸ್ ಕಿಚನ್ಗೆ ಸ್ವಾಗತ. ಇವಾಗ ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲೊಂದು ಎರಡು ಬೀಟ್ರೂಟನ್ನು ಇದನ್ನು ಈ ಥರ ಸಿಪ್ಪೆ ಬಿಡಿಸ್ಕೊಂಡು ಹೆಚ್ಚಿ ಇಟ್ಕೊಂಡಿದ್ದೀನಿ ರೀ. ಮತ್ತು ಇಲ್ಲಿ ನಮ್ಮದು ಒಂದು ಮುಷ್ಟಿಯಷ್ಟು ಶುಂಠಿಯನ್ನು ತೊಗೊಂಡಿದ್ದೀನಿ ರೀ. ಅಂದರೆ ಇವತ್ತು ನೋಡಿರಿ, ಬ್ಯಾಸ್ಗಿದಾಗೆ ನಮಗೆ ತಂಪಾದ ಮತ್ತು ಆರೋಗ್ಯಕರವಾದಂಥ ಒಂದು ಡ್ರಿಂಕು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ನಮಗೆ ಇದು ಬೀಟ್ರೂಟ್ ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಬ್ಯಾಸ್ಗೆ ಟೈಮ್ನಲ್ಲಿ ಸುಸ್ತು ಅದು ಇರ್ತದೆ ನೋಡಿರಿ, ಕಡಿಮೆ ಮಾಡುತ್ತೆ. ಮತ್ತು ನಮಗೆ ಇದು ಪಿತ್ತಿನಾಂಶ ಮತ್ತು ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಅಂದರೆ ನಾವು ಊಟ ಮಾಡಿದ್ದೆಲ್ಲ ಜೀರ್ಣ ಆಗುತ್ತೆ. ಇವಾಗ ಬ್ಯಾಸ್ಗೆ ಟೈಮ್ನಲ್ಲಿ ಊಟ ಸೇರೋದಿಲ್ಲ ನೋಡಿರಿ, ಹಾಗಾಗಿ ಇದು ಡೈಜೆಷನ್ಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇವತ್ತು ಶುಂಠಿಯನ್ನು ತೊಗೊಂಡಿದ್ದೇನೆ. ಇದು ಒಳ್ಳೆಯ ಆರೋಗ್ಯಕರವಾದಂಥ ಒಂದು ಹೆಲ್ದಿ ಡ್ರಿಂಕನ್ನು ಮಾಡೋಣ. ನಮ್ಮ ಚಾನಲ್ ಅವರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮಗೆ ಧನ್ಯವಾದಗಳು. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಸ್ವಲ್ಪ ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ಇವಾಗ ನೋಡಿರಿ, ಈ ಮಿಕ್ಸಿ ಜಾರಿಗೆ ನಾನು ನಾವು ಬೀಟ್ರೂಟನ್ನು ಇಟ್ಕೊಂಡಿದ್ದೆ ನೋಡಿರಿ, ಬೀಟ್ರೂಟನ್ನು ಹಾಕ್ತಾಯಿದ್ದೀನಿ ರೀ. ಬೀಟ್ರೂಟ್ ಹಾಕಿದ್ಮೇಲೆ ಶುಂಠಿಯನ್ನು ಹಾಕೋತಾ ಇದ್ದೀನಿ ರೀ. ಇವಾಗ ಇದಕ್ಕೇ ನೋಡಿರಿ, ಸ್ವಲ್ಪನೇ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕಿಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಚೆನ್ನಾಗಿ ನೈಸಾಗಿ ಮಿಕ್ಸಿ ಮಾಡ್ಕೋಬೇಕ್ರಿ. ಇವಾಗ ನೋಡ್ಬೋದು, ನಾನು ಇದನ್ನು ನೈಸಾಗಿ ಮಿಕ್ಸಿ ಮಾಡ್ಕೊಂಡಿದ್ದೇನೆ ರೀ. ಇವಾಗ ನಾನು ಇಲ್ಲಿ ಪಾತ್ರೆ ಇಟ್ಕೊಂಡಿದ್ದೇನೆ, ಇದರೊಳಗೆ ಇದನ್ನು ಸಾಣಿಸೋದನ್ನು ಇಟ್ಕೊಂಡಿದ್ದೇನೆ ರೀ. ಇವಾಗ ನಾವು ಮಾಡಿರುವಂತಹ ಬೀಟ್ರೂಟನ್ನು ಇದರೊಳಗೆ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಗಟ್ಟಿಯಾಗಿದೆ ನೋಡಿರಿ, ಸ್ವಲ್ಪನೇ ಇದಕ್ಕೆ ನೀರನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಇದನ್ನು ಸ್ವಲ್ಪ ಇದು ನಮಗೆ ತರಿ ತರಿ ಇದ್ದದ್ದು ಮತ್ತು ಇದು ಈ ಥರ ಬರುತ್ತೆ ನೋಡ್ಬೋದು ರೀ. ನಾನು ತುಂಬ ನೈಸಾಗಿಯೇ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ತುಂಬ ಒಂದು ಟೇಸ್ಟಾಗಿಯೂ ಇರುತ್ತೆ. ಯಾಕಂದರೆ ಬ್ಯಾಸ್ಗೆ ದಿನದಾಗ ನೋಡಿರಿ ಒಳ್ಳೆಯ ಆರೋಗ್ಯಕರವಾದಂಥ ಒಂದು ಡ್ರಿಂಕ್. ಇವಾಗ ನೋಡ್ಬೋದು, ಸ್ವಲ್ಪನೇ ಇದಕ್ಕೆ ನೀರನ್ನು ಹಾಕಿದ್ದೀನಿ ರೀ. ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಫಸ್ಟಿಗೆ ಡಾರ್ಕ್ ಇತ್ತು ರೀ. ಇವಾಗ ಇದಕ್ಕೆ ಒಂಚೂರು ನೀರನ್ನು ಹಾಕಿಬಿಟ್ಟು ಈ ಥರ ನಾನು ಸಾಣಿಸಿ ಇಟ್ಕೊಂಡಿದ್ದೇನೆ. ನೋಡ್ಬೋದು, ಒಂದು ಒಂದು ಅರ್ಧ ಲೀಟ್ರ್ ನೀರನ್ನು ಹಾಕ್ಕೊಂಡಿದ್ದೇನೆ. ಇದು ಎರಡು ಬೀಟ್ರೂಟು ಲೆಕ್ಕದಲ್ಲಿ ಮಾಡ್ತಾಯಿದ್ದೇನೆ ರೀ. ನೋಡ್ಬೋದು, ನಮ್ಮದು ಸ ಕಲರ ಕೈಗೆ ಅಂಟ್ತಾ ಇಲ್ಲ. ಅಂದರೆ ನಾನು ಇದನ್ನು ಸ್ವಲ್ಪ ಮೇಲಿಂದ ನೀರು ಹಾಕಿ ಈ ಥರನೇ ನಾವು ಮಾಡಿದ್ರೆ ಇದರೊಳಗಿರುವಂತಹ ರಸ ಅಂದರೆ ಜ್ಯೂಸು ಬಿಟ್ಕೊಳ್ಳುತ್ತೆ ರೀ ನೀರಿನಲ್ಲಿ. ಹಾಗಾಗಿ ಅದಕ್ಕೇ ನಾನು ಇದನ್ನು ಈ ಥರ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಜ್ಯೂಸನ್ನು ತೆಗೆದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೀಟ್ರೂಟ್ ನೋಡಿರಿ, ಒಳ್ಳೆ ಫ್ರೆಶ್ ಆಗಿರೋಂಥ ಬೀಟ್ರೂಟು, ಒಳ್ಳೆ ಕಲರ್ ಇರುವಂತಹ ಬೀಟ್ರೂಟನ್ನು ತೊಗೋಬೇಕ್ರಿ. ಇದನ್ನು ನಾವು ಇವಾಗ ಸ್ಟವನ್ನು ಹಚ್ಚಿ ಬಿಸಿ ಮಾಡೋಕ್ಕೆ ಇಟ್ಕೊಳ್ಳೋಣ್ರಿ. ಇವಾಗ ನೋಡ್ಬೋದು, ನಾನು ಬೀಟ್ರೂಟ್ದು ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ಇಟ್ಕೊಂಡಿದ್ದೇನೆ ರೀ. ಇದನ್ನು ಒಂದು ಹತ್ತು ಒಂದು ಹದಿನೈದರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಬೇಯಿಸ್ಬೇಕ್ರಿ. ನೀರನ್ನು ಚೆನ್ನಾಗಿ ಕುದಿಸ್ಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಬೀಟ್ರೂಟ್ದು ಚೆನ್ನಾಗಿ ಬೇಯ್ತಾ ಇದೆ. ಇದನ್ನು ಈ ಥರನೇ ಸೈಡಲ್ಲಿ ಕಪ್ಪಗೆ ಬರ್ತದೆ ನೋಡಿರಿ. ಇದನ್ನು ಬೀಟ್ರೂಟ್ನ ತುಂಬ ಮಾಡ್ಕೊಂಡಾಗ ಈ ಥರ ಬೀಟ್ರೂಟ್ದು ಏನಾರ ಒಂಚೂರು ಹೋಗಿತ್ತಂದರೆ ಈ ಥರ ಬರುತ್ತೆ ರೀ. ಇದನ್ನು ನಾವು ತೆಗಿಬೇಕ್ರಿ. ಅಂದರೆ ನಮಗೆ ಬರೀ ಬೀಟ್ರೂಟ್ದು ಜ್ಯೂಸ್ ಮಾತ್ರ ಇದರೊಳಗೆ ಇರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಅರ್ಧ ಆಗಿದೆ ನೋಡ್ಬೋದು. ಫಸ್ಟೇ ನಮ್ಮದು ಇಲ್ಲಿ ಗಂಟ ಇತ್ತು, ಇವಾಗ ಕೆಳಗಡೆ ತನಕ ಹೋಗಿದೆ. ಇದನ್ನು ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ ರೀ. ಸಕ್ಕರೆ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋ ನೋಡ್ಬೋದು. ನಮ್ಮದು ತುಂಬ ನಾನು ಇದನ್ನು ಕುದಿಸಿದ ಮೇಲೆ ಚೆನ್ನಾಗಿ ಬೇಯಿಸಿದಾಗೆ ಇದು ಸ್ವಲ್ಪನೇ ಆಗಿದೆ ನೋಡ್ಬೋದು ರೀ. ಸ್ವಲ್ಪ ಕಲರ್ನು ಚೇಂಜ್ ಆಗಿದೆ. ಸಕ್ಕರೆ ಹಾಕಿದ್ಮ್ಯಾಗ ನೋಡಿರಿ, ಮೀಡಿಯಮ್ ಫ್ಲೇಮ್ನಲ್ಲೇ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು. ಸ್ವಲ್ಪನೇ ನಮಗೆ ಲೈಟಾಗಿ ಪಾಕ ಬಂದಂಥ ಥರ ಇರಬೇಕು ರೀ. ಇವಾಗ ಇದನ್ನು ಬೇಯ್ತಾ ಇದ್ದ ಹಾಗೆ ನೋಡಿರಿ, ಒಂದು ನಾಲ್ಕು ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ ಕುಟ್ಬಿಟ್ಟು. ಇವಾಗ ನಾವು ಸಕ್ಕರೆ ಹಾಕಿ ಇದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸಿದ್ದೇವೆ ರೀ. ನೋಡ್ಬೋದು, ನಮ್ಮದು ಕಲರು ಸಕ್ಕರೆ ಹಾಕಿದ್ಮ್ಯಾಗೆ ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿದೆ ನೋಡ್ಬೇಕು. ಮೊದಲು ಸ್ವಲ್ಪ ತೆಳುವಾಗಿತ್ತು ರೀ, ಇವಾಗ ನೋಡಿರಿ ಇದು ಚೆನ್ನಾಗಿ ನಮಗೆ ಇದು ಈ ಥರ ನಾವು ಇದನ್ನು ಈ ಥರ ಅಂದರೆ ಈ ಥರ ಬರಬೇಕ್ರಿ ನಮಗೆ. ಅಂದರೆ ನಮಗಿದು ರೆಡಿ ಆಗಿದೆ ಅಂತ ಅರ್ಥ. ಇವಾಗ ನೋಡಿರಿ, ಇದನ್ನು ಸ್ವಲ್ಪನೇ ನಾನು ಇದಕ್ಕೆ ನೋಡಿರಿ ಸ್ವಲ್ಪನೇ ಉಪ್ಪು ಹಾಕಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ನಾನು ಇದನ್ನು ಇವಾಗ ಆಫ್ ಮಾಡ್ತಾಯಿದ್ದೀನಿ ರೀ. ಆಫ್ ಮಾಡಿಬಿಟ್ಟು ಕಾಳು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ ರೀ. ಅಂದರೆ ಇದು ಶೀತಕ್ಕೆ ಕೆಮ್ಮಿಗೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯ ಆರೋಗ್ಯಕರವಾದಂಥ ಒಂದು ಡ್ರಿಂಕು. ನೋಡ್ಬೋದು ರೀ, ನಮ್ಮದು ರೆಡಿ ಆಗಿದೆ ಇದು. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಸ್ವಲ್ಪನೇ ನಾನು ಇವಾಗ ಆರಿಸಿದ್ದೇನೆ. ಇದು ನೀವು ನೋಡ್ಬೋದು, ತುಂಬ ಅದನ್ನು ಗಟ್ಟಿಯಾಗಿದೆ ರೀ. ನಮಗೆ ಒಂಥರ ಲಿಕ್ವಿಡ್ ಥರ ಆಗಿರುತ್ತೆ ರೀ. ನೋಡ್ಬೋದು, ಇದನ್ನು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ನಾನಿಲ್ಲೊಂದು ಮಗ್ಗನ್ನು ತೊಗೊಂಡಿದ್ದೇನೆ ರೀ. ಇದು ಒಂದು ಸ್ಪೂನಲ್ಲೇ ನೋಡಿರಿ, ಒಂದು ನಾಲ್ಕು ಸ್ಪೂನನ್ನು ಇದಕ್ಕೇ ಹಾಕೋತಾ ಇದ್ದೀನಿ ಹಾಕೋತೀನಿ. ಇವಾಗ ನೋಡ್ಬೋದು, ನಾನೊಂದು ಲೋಟ ನೀರನ್ನು ಇದಕ್ಕೇ ಹಾಕ್ತಾ ಇದ್ದೇನೆ ರೀ. ಇವಾಗ ನೋಡಿರಿ, ಇದಕ್ಕೇ ನಾವು ಇವಾಗ ಹೆಂಗಿದ್ರು ಬೇಸಿಗೆ ದಿನ ನೋಡಿರಿ, ಹಾಗಾಗಿ ಇದಕ್ಕೇ ನಾವು ಐಸನ್ನು ಹಾಕಿದ್ದೇವೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.